ಒಂದೇ ಫ್ಯಾಮಿಲಿ.
ಐದು ಜನ ಭಾಳ ಸೀರಿಯಸ್. ಐದು ಜನ, ಐದು ಜನ ಸರ್.
ಬಾಮ ಬಾಮ ಈ ಕಡೆ ಬಾಮ ಸ್ವಲ್ಪ ಸ್ವಲ್ಪ. ಹಾಂ, ಓಕೆ. ತಗೋ ತಗೋ, ಈಗ ತಗೋ ತಗೋ.
ಎಲ್ಲ
ಎಲ್ಲ ಬಂದು ಇದು ಮಾಡ್ತಾರೆ.
ಯಾರು
ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್.
ಮಿನಿಸ್ಟರ್ ಮಿನಿಸ್ಟರ್ ಇವರು ಗೊತ್ತಿದೆ ಅಲ್ಲ?
ಗೊತ್ತು ಗೊತ್ತು. You suggest me what to do, will do. You suggest me, will sit and will decide.
The face, anterior part of the body.
Face, chest, abdomen.
Initial.
ಒಳ್ಳೇದಾಗ್ತದೆ, ಧೈರ್ಯವಾಗಿರಿ.
ಏನು ಸರ್, ಇವಾಗ ಹೆಂಗಾಗ್ಬಿಡ್ತು ನೋಡಿ ಸರ್ ಮಾತು.
ಆಗ್ತದೆ, ಒಳ್ಳೆ ವಾಸಿ ಆಗ್ತದೆ, ವಾಸಿ ಆಗ್ತದೆ, ವಾಸಿ ಆಗ್ತದೆ, ವಾಸಿ.
ಉರಿತೈತೆ ನಮಸ್ಕಾರ ಸರ್.
Uh,
ಎಲ್ಲ ಮಲಗಿದ್ರಾ?
ಹ್ಞೂ ಸರ್, ನಾಲ್ಕು ಗಂಟೆಗೆ ಹೆಣ್ಮಕ್ಳು ಅಡುಗೆ ಮಾಡಕ್ಕೆ ಸರ್ ಬೆಳಗ್ಗೆ ಮುಂಜಾನೆ.
ಮತ್ತೆ ಹೆಂಗ್ ಹೆಂಗ್ ಓಪನ್ ಮಾಡಿದ್ರು? ಬೆಳ ಬೆಳಗ್ಗೆವಾ?
ನಮ್ಮದು ಒಂದು ಇಪ್ಪತ್ತು ಜನ ಜಾಸ್ತಿ ಇದೆ ಸರ್ ಟೋಟಲ್. ಕುರಿ ಅದಾವ, ಹೊಲ್ದಾಗ ಹೋಗ್ಬೇಕು, ಬುತ್ತಿ ಮಾಡ್ಬೇಕಲ್ಲ ಒಂಟಿಂಟೆ ಹೋಗಕ್ಕೆ. ಹೆಣ್ಮಕ್ಳು ಬುತ್ತಿ ಮಾಡಕ್ಕೆ ಎದ್ದಾರೆ, ಅಡುಗೆ ಮಾಡಕ್ಕೆ.
ತಿಂಡಿ ಮಾಡೋಕ್ಕೆ.
ಹಾಂ, ಅಡುಗೆ ಮಾಡಕ್ಕೆ ಎದ್ದಾರೆ ಸರ್.
ಆ್ಯಕ್ಚುಲಿ ಎಂಪ್ಟಿ ಸಿಲಿಂಡರ್ ಖಾಲಿ ಕ್ಯಾಪ್ ಓಪನ್ ಮಾಡಿಬಿಟ್ಟಿದ್ದಾರೆ.
ಹಾಂ, ಹಾಗೆ ಬಿಡ.
That has explode. ಹಾಗೇನೆ ಫೈರ್ ಇತ್ತಂತೆ, ಒಂದು ಉರಿತಾ ಇತ್ತು. They open the cap, ಅದು ಎಕ್ಸ್ಪ್ಲೋಡ್ ಆಗಿದೆ.
This also forty percent. How much burn?
this is about forty, forty percent.
Forty percent.
Most, but
Both hands, head, head and face.
even head also, you can see the hair also gone. So this baby is got about seventy percent. For mother ke and husband is in jail and being taken care by the
Yeah, how much, how much, uh, how much percent burn for that?
Ten to fifteen percent.
and neurosurgeon, internal bleeding. We got a C T scan done here. So he had S A H.
Uh, forty percent for that, thirty, forty percent.
One center in Victoria.
Okay, okay.
From present.
Huh?
That we will shift up.
I C U.
Uh, shift Okay, sir.
Uh, we give here only treatment, not a problem. Above seven, for them we can shift to Victoria, Bangalore.
Second thing, like sir said, sir said,
ಅದೆಲ್ಲ ಅವ್ರಿಗೆ ಇಲ್ಲೇ ಟ್ರೀಟ್ಮೆಂಟ್ ಕೊಡ್ತಾರೆ, ಪರವಾಗಿಲ್ಲ. ತರ್ಟಿ ಫಾರ್ಟಿ ಪರ್ಸೆಂಟ್ ಆಗಿದೆ ಅಂತ ಏನು ಸಮಸ್ಯೆ ಇಲ್ಲ, ಸರಿ ಪಡ್ತಾರೆ. ಈಗ ಸೆವೆಂಟಿ ಪರ್ಸೆಂಟ್ ಇರೋದು ಅದು ರಿಕ್ಸೆ, ಅದು
ಶಿಫ್ಟ್ ಮಾಡಿಬಿಡು ಸರ್, ಮಾಡಿ.
ಮಾಡಿಬಿಡ್ಲ? Then you shift sir.
ठीक है सर.
ಹೇಳ್ರಿ ಡಾಕ್ಟ್ರ್, ಹೇಳ್ರಿ ಹೇಳ್ರಿ ಡಾಕ್ಟರ್.
ನಾನು ಕೇಳ್ತಾರೆ ಹೋಗೋದ ಇದು.